ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಡಿ ಕೆ ಶಿವಕುಮಾರ್ ಈಗ ಪಟ್ಟಿಗೆ ನಿಂತು ಪಟ್ಟು ಹಾಕಿ ತಾನು ಮುಖ್ಯಮಂತ್ರಿ ಆಗಲೇಬೇಕು ಅಂತ ಹಠಕ್ಕೆ ಬಿದ್ದಿದ್ದಾರಲ್ಲ, ಹೈಕಮಾಂಡ್ಗೆ ಈಗ ಅವರು ಒತ್ತಡದ ಮೇಲೆ ಒತ್ತಡ ಹೇರ್ತಾ ಇದ್ದಾರಲ್ಲ, ಇದ್ರ ಹಿಂದೆ ತಾನು ಮುಖ್ಯಮಂತ್ರಿ ಆಗಬೇಕು ಅನ್ನೋದಷ್ಟೇ ಇಲ್ಲ, ಅದನ್ನು ಮೀರಿದ್ದಿದೆ. ನಾನು ನಿಮ್ಗೆ ಹೇಳ್ತೀನಿ ಏನು ಅಂತ. ಸುಮ್ಮನೆ ಅಲ್ಲ ಡಿ ಕೆ ಶಿವಕುಮಾರ್ ಈ ಲೆವೆಲ್ಲಿಗೆ ಜಿದ್ದಿಗೆ ಬಿದ್ದು, ನಿಮಗೆ ಹೊರನೋಟಕ್ಕೆ ಬ್ರೇಕ್ಫಾಸ್ಟು ಒಟ್ಟಿಗೆ ಕಾಣಿಸ್ಕೊಳ್ಳೋದು, ಜೋಡೆತ್ತು, ಬ್ರದರ್ಸು ಇವೆಲ್ಲ ಹೊರನೋಟಕ್ಕೆ ಆಯ್ತಾ, ಆದರೆ ಒಳಗಾಗ್ತಿರೋದೇ ಬೇರೆ. ಮತ್ತು ಅದರ ಹಿಂದೆ ಬಹಳ ದೊಡ್ಡ ಕಾರಣ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ, ಸುಮ್ಮನೆ ಹೇಳ್ತಾ ಇಲ್ಲ, ಹೇಳ್ತೀನಿ ನಿಮಗೆ ಆ ಕಾರಣ ಏನು ಅಂತ ಹೇಳ್ತೀನಿ, ನೀವು ಒಪ್ತೀರಿ. ಮತ್ತೆ ಇದೆಲ್ಲವೂ ಕೂಡ ನೀವು ಕಣ್ಣಾರೆ ನೋಡಿರುವಂಥದ್ದೇ. ನಾನು ಅದನ್ನು ನೆನಪಿಸೋ ಪ್ರಯತ್ನ ಮಾಡ್ತೀನಿ, ಆಮೇಲೆ ನೀವು ಹೇಳ್ತೀರಿ ಹೌದು ಹೀಗಾಗಿದ್ದು ನಿಜ, yes you are hundred percent right ಅನ್ನುವಂಥ ಪ್ರತಿಕ್ರಿಯೆ ನಿಮ್ಮಿಂದ ಬರುತ್ತೆ. ಆ ರೀತಿಯ ಘಟನೆಯನ್ನು ನೆನಪಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೇನೆ. ಸಿ ಡಿ ಕೆ ಶಿವಕುಮಾರ್ ಅವ್ರ ಮಹತ್ವಾಕಾಂಕ್ಷಿ, ತಾನು ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಅವ್ರ ಮನಸ್ಸಲ್ಲಿ ಇದೆ, ನೋ ಡೌಟ್ ಇನ್ that. ಆದರೆ ಅದನ್ನು ಮೀರಿದ ಕಾರಣ ಇದೆ. ಕೇವಲ ಮುಖ್ಯಮಂತ್ರಿ ಆಗಬೇಕು ಅದನ್ನಷ್ಟಕ್ಕೆ ಅವ್ರು ಸೀಮಿತವಾಗಿ ಇಟ್ಕೊಂಡಿಲ್ಲ. ಹಾಗಿದ್ದಿದ್ರೆ ಈ ಲೆವೆಲ್ಲಿಗೆ ಇಳಿಯೋ ಅಗತ್ಯ ಇರಲಿಲ್ಲ. ಅವರು ಏನೇನೆಲ್ಲ ಮಾಡಿದ್ದಾರೆ ಅದನ್ನು ಹೇಳ್ತೀನಿ ನಿಮಗೆ, ಯಾವ್ಯಾವ ಕಾರಣಕ್ಕೆ ಮಾಡಿದ್ದಾರೆ ಅನ್ನೋದನ್ನು ಹೇಳ್ತೀನಿ, ಆ ಕಾರಣಗಳ ಹಿನ್ನೆಲೆಯನ್ನು ಹೇಳ್ತೀನಿ. ಏನು ಡಿ ಕೆ ಶಿವಕುಮಾರ್ ಅವ್ರ ಮನಸ್ಸಲ್ಲಿ ಇರೋದೇನು, ಅವ್ರನ್ನ ಘಾಸಿ ಮಾಡಿರೋದೇನು, ಅವರ ಮಹತ್ವಾಕಾಂಕ್ಷೆಯನ್ನು ಮೀರಿದಂತಹ ಸೇಡು ಯಾವ ಕಾರಣಕ್ಕಾಗಿ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನುವ ಹಿನ್ನೆಲೆಯಲ್ಲಿ ಪ್ರಯತ್ನವನ್ನು ನಿರಂತರವಾಗಿ ಮುಂದುವರಿಸಿದ್ದಾರೆ. ತೆರೆ ಹಿಂದೆ ನಡೀತಾನೆ ಇದೆ. ಅದೇ ಕಾರಣಕ್ಕಾಗಿ ನಿನ್ನೆ ಡೆಲ್ಲಿಯಲ್ಲಿ ಸೋನಿಯಾ ಗಾಂಧಿ ಅವರ ನಿವಾಸದಲ್ಲಿ ಟೆನ್ ಜನಪಥಲ್ಲಿ ಒಂದು ಸುದೀರ್ಘ ಸಭೆ ಕೂಡ ಆಗಿದೆ. ಸಿ ಬೇರೆ ಬೇರೆ ವಿಚಾರಗಳೆಲ್ಲ ಇದ್ರೂ ಕೂಡ ಕರ್ನಾಟಕದ ವಿಚಾರ ಕೂಡ ಅಲ್ಲಿ ಪ್ರಸ್ತಾಪ ಆಗಿದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದರು, ಕೆ ಸಿ ವೇಣುಗೋಪಾಲ್ ಇದ್ದರು, ರಾಹುಲ್ ಗಾಂಧಿ ಇದ್ದರು. ಸಿ ಹದಿನಾಲ್ಕನೇ ತಾರೀಕು ವೋಟ್ ಚೋರಿ ಇದೊಂದು ರ್ಯಾಲಿ ಇದೆ, ಆ ಹಿನ್ನೆಲೆಯಲ್ಲೂ ಸಭೆ ನಡೆಸಿದ್ದಾರೆ. ಅದರ ನಡುವೆ ಕರ್ನಾಟಕದ ವಿಚಾರ ಬಂದಿದೆ, ಕೇಳಿಸ್ಕೊಂಡಿದ್ದಾರೆ, ಆದರೆ ಯಾವುದೇ ತೀರ್ಮಾನ ಮಾಡಿಲ್ಲ. ಮತ್ತೊಮ್ಮೆ ಅದರ ಬಗ್ಗೆ ಸಭೆ ಮಾಡೋಣ ಅಂತ ಹೇಳಿದ್ದಾರೆ. ಆದರೆ ಡಿ ಕೆ ಶಿವಕುಮಾರ್ ಒತ್ತಡ ತಂತ್ರವನ್ನು ಮುಂದುವರಿಸಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನೋದನ್ನು ಮೀರಿದ್ದೊಂದು ಕಾರಣ ಇದೆ ಅಂತ ಹೇಳಿದೆ ನಾನು ನಿಮಗೆ. ನಿಮಗೆ ಗೊತ್ತಿರುವಂಥದ್ದೇ ಅಂತಲೂ ಹೇಳಿದೆ, ನೆನಪಿಸ್ಕೊಡ್ತೀನಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ಡಿ ಕೆ ಶಿವಕುಮಾರ್ ಅವರು ಮೊನ್ನೆ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವ್ರ ಮನೆಗೆ ಬ್ರೇಕ್ಫಾಸ್ಟಿಗೆ ಬಂದ್ರಲ್ಲ, ಅದಾದ ನಂತರ ಸುದ್ದಿ ಆಗಿದೆ ಏನು ಅಂದರೆ ಡಿ ಕೆ ಶಿವಕುಮಾರ್ ಅವ್ರ ಕೈಯಲ್ಲಿದ್ದಂಥ ಒಂದು ವಾಚು. ಆ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು ಕೂಡ, ಇದು ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ವಾಚು, ಕ್ರೆಡಿಟ್ ಕಾರ್ಡಲ್ಲಿ ನಾ ತಗೊಂಡಿರೋದು, ಅದೆಲ್ಲ ವಿದೇಶಕ್ಕೆ ಹೋದಾಗ ತೊಗೊಂಡಿದ್ದು ಅಂತೆಲ್ಲ ಹೇಳಿದ್ರು. ಸಿ ಅದ್ಯಾಕೆ ಬಂತು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ನೀವು ಸ್ವಲ್ಪ ಹಿಂದಕ್ಕೆ ಹೋಗಬೇಕು. ಏನು ಡಿ ಕೆ ಶಿವಕುಮಾರ್ ಅವರ ಮನಸ್ಸಿನಲ್ಲಿರುವ ಸೇಡು ಏನು ಅನ್ನೋದನ್ನು ಅರ್ಥ ಮಾಡ್ಕೋಬೇಕಿದ್ರೆ ಸ್ವಲ್ಪ ಹಿಂದಕ್ಕೆ ಹೋಗಬೇಕು. ಎಲ್ಲಿ? ಎರಡು ಸಾವಿರದ ನಾಲ್ಕರಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ರಾಜ್ಯ ವಿಧಾನಸಭೆ ಚುನಾವಣೆ ನಡೆಯುತ್ತೆ. ಸಿ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ನಾಲ್ಕರವರೆಗೂ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದರು. ಅವರ ಬಲಗೈ ಬಂಟನಂತೆ ಇದ್ದವರು ಇದೇ D K Shivakumar. S M Krishna ಅವರು ಆರು ತಿಂಗಳು ಮೊದಲೇ ಎಲೆಕ್ಷನಿಗೆ ಹೋಗ್ತಾರೆ. ಇನ್ಫ್ಯಾಕ್ಟ್ ಡಿ ಕೆ ಶಿವಕುಮಾರ್ ಬೇಡ ಅಂದಿರ್ತಾರೆ, ಆದರೆ ಅವ್ರು ಕೇಳೋದಿಲ್ಲ. ಆರು ತಿಂಗಳು ಮೊದಲೇ ಎಲೆಕ್ಷನಿಗೆ ಹೋಗ್ತಾರೆ. ಎಲೆಕ್ಷನಿಗೆ ಹೋದ ನಂತರ ಬಹುಮತ ಬರೋದಿಲ್ಲ.
ಸೊ ಸಮ್ಮಿಶ್ರ ಸರ್ಕಾರ, ಯಾಕಂದರೆ ಜೆ ಡಿ ಎಸ್ ಐವತ್ತೆಂಟು ಸೀಟ್ ತಗೊಂಡಿರುತ್ತೆ. ಸೊ ಜೆ ಡಿ ಎಸ್ ಯಾರಿಗೆ ಬೆಂಬಲ ಕೊಡುತ್ತೋ ಅವರೇ ಸರ್ಕಾರ ರಚನೆ ಮಾಡೋದು ಅನ್ನೋ ವಾತಾವರಣ ಇದ್ದಿದ್ದರಿಂದ ಜೆ ಡಿ ಎಸ್ ಅನಿವಾರ್ಯ ಆಗುತ್ತೆ. ಸೊ ದೇವೇಗೌಡರು ಸೋನಿಯಾ ಗಾಂಧಿ ಅವರು ಮಾತುಕತೆ ನಡೆಸ್ತಾರೆ. ದೇವೇಗೌಡರು ಕಾಂಗ್ರೆಸ್ಗೆ ಮುಖ್ಯಮಂತ್ರಿ ಪಟ್ಟವನ್ನು ಬಿಟ್ಟುಕೊಡ್ತಾರೆ, ಧರ್ಮಸಿಂಗ್ ಮುಖ್ಯಮಂತ್ರಿ ಆಗ್ತಾರೆ. ಆದರೆ ಆಗ ಉಳಿದ ಪಟ್ಟುಗಳನ್ನ ಹಾಕಿ ದೇವೇಗೌಡರು ತಮ್ಮ ಹಠವನ್ನು ಸಾಧಿಸ್ತಾರೆ. ಆ ಹಠಗಳಲ್ಲಿ ಒಂದು ಯಾವುದಪ್ಪ ಅಂದರೆ ಡಿ ಕೆ ಶಿವಕುಮಾರ್ ಯಾವುದೇ ಕಾರಣಕ್ಕೂ ಸಚಿವ ಸಂಪುಟದಲ್ಲಿ ಇರಕೂಡ್ದು ಅನ್ನುವಂಥದ್ದು. ಸೊ ಎರಡು ಸಾವಿರದ ನಾಲ್ಕರಲ್ಲಿ ಕಾಂಗ್ರೆಸ್ ಜೆ ಡಿ ಎಸ್ ಸಮ್ಮಿಶ್ರ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ, ಮೈತ್ರಿ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ, ಧರ್ಮಸಿಂಗ್ ಮುಖ್ಯಮಂತ್ರಿ ಆಗ್ತಾರೆ, ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿ ಆಗ್ತಾರೆ. ಆದರೆ ಡಿ ಕೆ ಶಿವಕುಮಾರ್ ಸಚಿವ ಸಂಪುಟದಲ್ಲೇ ಇರೋದಿಲ್ಲ, ಅವರು ಸಚಿವ ಸಂಪುಟದಿಂದನೇ ಹೊರಗೆ ಬೀಳ್ತಾರೆ. ಹಾಗಂತೇಳಿ ಅವರು ಬಂಡಾಯವನ್ನು ಮತ್ತೊಂದು ಮಾಡೋದಿಲ್ಲ, ಹೈಕಮಾಂಡ್ ಹೇಳಿದೆ ಅಂತೇಳಿ ಅವರು ತಣ್ಣಗೆ ಕೂರ್ತಾರೆ. ಕಡೆಗೆ ನಿಮಗೇನಾಯಿತು ಗೊತ್ತಿದೆ. ಅದಾದ ನಂತರ ಕುಮಾರಸ್ವಾಮಿಯವರು ಬಂಡಾಯ ಎದ್ದು ಯಡಿಯೂರಪ್ಪನವ್ರ ಜೊತೆ ಸೇರಿ ಅವರು ಮುಖ್ಯಮಂತ್ರಿ ಆಗೋದು. ಸೊ ಇವೆಲ್ಲ ಆಗುತ್ತೆ. ಇದು ಒಂದು ಪಾರ್ಟ್. ಎರಡನೇ ಪಾರ್ಟ್ ಹೇಳ್ತೀನಿ ನೋಡಿ, ಇದು ಬಹಳ ಇಂಪಾರ್ಟೆಂಟ್. ಡಿ ಕೆ ಶಿವಕುಮಾರ್ ಅವರ ಸೇಡಿನ ಹಿನ್ನೆಲೆಯನ್ನು ಹೇಳ್ತಾ ಇದ್ದೀನಿ. ಎರಡು ಸಾವಿರದ ಹದಿಮೂರಕ್ಕೆ ಬನ್ನಿ. ಎರಡು ಸಾವಿರದ ಹದಿಮೂರರಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಡಾಕ್ಟರ್ ಜಿ ಪರಮೇಶ್ವರ್, ವಿರೋಧ ಪಕ್ಷದ ನಾಯಕರಾಗಿ ಸಿದ್ದರಾಮಯ್ಯನವರು, ಇಬ್ಬರ ನೇತೃತ್ವದಲ್ಲಿ ರಾಜ್ಯ ವಿಧಾನಸಭಾ ಚುನಾವಣೆಗೆ ಹೋಗ್ತಾರೆ. ಕಾಂಗ್ರೆಸ್ಸಿಗೆ ಬಹುಮತ ಬರುತ್ತೆ. ಆದರೆ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಕೊರಟಗೆರೆ ಕ್ಷೇತ್ರದಲ್ಲಿ ಸೋಲನ್ನು ಅನುಭವಿಸ್ತಾರೆ. ಅದು ಸುಧಾಕರ್ ಲಾಲ್ ಗೆಲ್ತಾರೆ ಜೆ ಡಿ ಎಸ್ ಇಂದ. ಸೊ ಅವರು ಮುಖ್ಯಮಂತ್ರಿ ರೇಸಿಂದನೇ ಹಿಂದೆ ಬಿದ್ದುಬಿಡ್ತಾರೆ. ಸಿದ್ದರಾಮಯ್ಯನವರು ಸರಾಗವಾಗಿ ಮುಖ್ಯಮಂತ್ರಿ ಆಗುವಂಥ ವಾತಾವರಣ ಬರುತ್ತೆ. ಆದರೆ ಫೈಟ್ ನಡೀತಾ ಇರುತ್ತೆ, ಹೈಕಮಾಂಡ್ ಮೇಲೆ ಒತ್ತಡ ತಂತ್ರ ನಡೀತಾ ಇರುತ್ತೆ. ಇನ್ಫ್ಯಾಕ್ಟ್ ಆಗ ಎಸ್ ಎಂ ಕೃಷ್ಣ ಅವ್ರ ಮನೆಗೆ ಬರ್ತಾರೆ ಡಿ ಕೆ ಶಿವಕುಮಾರ್ ಒತ್ತಡ ತಂತ್ರವನ್ನು ಪ್ರಯೋಗಿಸಲಿಕ್ಕೆ. ಕಡೆಗೆ ಕೆ ಪಿ ಸಿ ಕಚೇರಿಗೂ ಬರ್ತಾರೆ. ಸಿ ಎಸ್ ಎಂ ಕೃಷ್ಣ ಅವ್ರ ಮನೆಗೆ ಬಂದಾಗ ನಾನೇ ಅವ್ರನ್ನ ಪ್ರಶ್ನೆ ಮಾಡಿದ್ದೆ, ನೀವು ಮಂತ್ರಿ ಆಗ್ಲಿಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ದೀರಾ, ಮಂತ್ರಿ ಆಗ್ತೀರಾ ನೀವು ಅಂತ ಕೇಳಿದಾಗ ಅವ್ರು ಏನಂದಿದ್ರು ಗೊತ್ತಾ? ಇಪ್ಪತ್ತೊಂಬತ್ತು ವರ್ಷಕ್ಕೆ ಮಂತ್ರಿ ಆದವನು ನಾನು, ಮಂತ್ರಿ ಆಗೋಕೆ ನಾನೇನು ಲಾಬಿ ಮಾಡಬೇಕಾಗಿಲ್ಲ, ಇಪ್ಪತ್ತೊಂಬತ್ತು ವರ್ಷಕ್ಕೆ ನಾನು ಜೈಲು ಮಂತ್ರಿ ಆಗಿದ್ದೆ, ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಅಂತಾರೆ. ಅಂದರೆ ಆ ರೀತಿಯ ಪ್ರಯತ್ನವನ್ನು ಅವತ್ತೇ ಮಾಡಿದ್ರು ಅವರು. ಯಾವಾಗ ಪರಮೇಶ್ವರ್ ಸಿ ಎಂ ಆಗೋದಿಲ್ಲ ಅಂತ ಗೊತ್ತಾಯಿತು, ಕೈ ತಪ್ಪು ಹೋಗುತ್ತೆ ಅನ್ನೋದು ಗೊತ್ತಾಯ್ತು ಅವರಿಂದ. ಸಿದ್ದರಾಮಯ್ಯನವರು ಸಿ ಎಂ ಆಗೋದನ್ನ ಹೇಗಾದ್ರೂ ಮಾಡಿ ತಡಿಬೇಕು ಅನ್ನುವ ಕಾರಣಕ್ಕಾಗಿ ಏನೆಲ್ಲ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ವೋಟಿಂಗ್ ಆಗುತ್ತೆ. ಖರ್ಗೆ ಅವರು ಕೂಡ one of the candidate, but ಸಿದ್ದರಾಮಯ್ಯನವರ ಪರವಾಗಿ ಬಹುತೇಕ ಮತಗಳು ಬಿದ್ದಿದ್ರಿಂದ ಸಿದ್ದರಾಮಯ್ಯನವರು ಅನಾಯಾಸವಾಗಿ ಮುಖ್ಯಮಂತ್ರಿ ಆಗ್ತಾರೆ. ಆದರೆ ಅಲ್ಲೊಂದು ಟ್ವಿಸ್ಟ್ ಇದೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಲ್ಲಿ ತೀರ್ಮಾನ ಆಗುತ್ತೆ, ಆದರೆ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರ ಸಂಪುಟದಲ್ಲೇ ಇರಲ್ಲ. ಯಾರು ತಾನು ಮುಖ್ಯಮಂತ್ರಿ ಆಗಬೇಕು, ನಾನು ಇಪ್ಪತ್ತೊಂಬತ್ತು ವರ್ಷಕ್ಕೆ ಮಂತ್ರಿ ಆದವನು, ಈಗ ಮಂತ್ರಿ ಅಲ್ಲ, ಅದಕ್ಕೆ ಲಾಬಿ ಮಾಡಬೇಕಾಗಿಲ್ಲ, ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿದಂಥ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರ ಸಚಿವ ಸಂಪುಟದಲ್ಲಿ ಮಂತ್ರಿ ಆಗ್ಲಿಕ್ಕೆ ಆಗೋದಿಲ್ಲ. ಅದು ಯಾಕೆ ಅಂದರೆ ನೋಡಿ, ಅದು ಬಹಳ ಮುಖ್ಯವಾದ ಕಾರಣ.
ಆಗ ಏನು ಮೆಸೇಜ್ ಹೋಗುತ್ತೆ ಅಂತ ಹೇಳ್ತೀನಿ ಕೇಳಿ. ಸಿದ್ದರಾಮಯ್ಯನವರು ಸಚಿವ ಸಂಪುಟಕ್ಕೆ ತೆಗೆದುಕೊಳ್ಳದೇ ಇರುವ ಹಿನ್ನೆಲೆಯಲ್ಲಿ ಆಗ ಆಗುವ ಚರ್ಚೆ ಏನು ಅಂದರೆ, ಸಾಹಿತಿಗಳೆಲ್ಲ ಪತ್ರ ಬರೆದಿದ್ದಾರೆ, ಸ್ವಾತಂತ್ರ್ಯ ಹೋರಾಟಗಾರರು ಪತ್ರ ಬರೆದಿದ್ದಾರೆ, ಸಿದ್ದರಾಮಯ್ಯನವರ ಸಚಿವ ಸಂಪುಟ ಸ್ವಚ್ಛವಾಗಿರಬೇಕು, ಯಾವುದೇ ಕಳಂಕಿತರು ಆ ಸಚಿವ ಸಂಪುಟದಲ್ಲಿ ಇರಬಾರದು, ಕಳಂಕಿತರನ್ನ ಸಚಿವ ಸಂಪುಟಕ್ಕೆ ತೆಗೆದುಕೊಳ್ಳಬೇಡಿ ಅನ್ನುವ ಸಂದೇಶ ರವಾನೆ ಆಗಿದೆ. ಸೊ ಕಳಂಕಿತರನ್ನ ಸಚಿವ ಸಂಪುಟದಿಂದ ಹೊರ ಇಡುವ ಉದ್ದೇಶದಿಂದ ಡಿ ಕೆ ಶಿವಕುಮಾರ್ ಅವರನ್ನ ಸಚಿವ ಸಂಪುಟದಿಂದ ಹೊರಗಿಡಲಾಗಿದೆ ಅನ್ನುವ ಸಂದೇಶ ರವಾನೆ ಆಗುತ್ತೆ. ಸೊ ಡಿ ಕೆ ಶಿವಕುಮಾರ್ ಸಂಪುಟದಲ್ಲೇ ಇರಲ್ಲ, ಅವರಿಗೆ ಸಂಪುಟದಲ್ಲಿ ಇಲ್ಲ ನಾನು ಅನ್ನೋದಕ್ಕಿಂತ ಕಳಂಕಿತ ಅನ್ನೋದು ಬಹಿರಂಗವಾಗಿ ಚರ್ಚೆ ಆಗೋಯ್ತಲ್ಲ, ಅದನ್ನ ಅವರಿಗೆ ಅರ್ಗಿಸ್ಕೊಳ್ಳಿಕ್ಕಾಗ್ಲಿಲ್ಲ. ಆದರೆ ಡಿ ಕೆ ಶಿವಕುಮಾರ್ ಸುಮ್ಮನೆ ಕೂರ್ಲಿಲ್ಲ, ಹಠಕ್ಕೆ ಬಿದ್ರು, ಸೇಡಿಗೆ ಬಿದ್ರು, ಹೈಕಮಾಂಡ್ ಹತ್ರ ಹೋದ್ರು, ಡೆಲ್ಲಿಯಲ್ಲೇ ಬೀಡು ಬಿಟ್ರು. ಶತಾಯಗತಾಯ ತಾನು ಮಂತ್ರಿ ಆಗ್ಲೇಬೇಕು ಅಂತ ಏನೆಲ್ಲ ಮಾಡಿ ಎರಡ್ ಸಾವಿರದ ಹದಿನಾಲ್ಕರ ಆರಂಭದಲ್ಲಿ ಹೈಕಮಾಂಡ್ನಿಂದ ಅನುಮತಿಯನ್ನು ಪಡೆದು ಹೈಕಮಾಂಡ್ನಿಂದ ಹೇಳಿಸಿ ಸರಿ ಇನ್ನೇನು ಅವ್ರನ್ನ ತಗೊಳ್ಳೋದು ಅಂಥೇಳಿ ತೀರ್ಮಾನ ಆಗುತ್ತೆ, ಡೇಟ್ ಕೂಡ ನಿಶ್ಚಯ ಆಗುತ್ತೆ, ದಿನಾಂಕ ನಿಗದಿ ಆಗುತ್ತೆ, ಇನ್ನು ಎರಡು ದಿನ ಇರುತ್ತೆ. ಆದರೆ ಆಗ ಒಂದು ಆಘಾತ ಡಿ ಕೆ ಶಿವಕುಮಾರ್ ಅವರಿಗೆ ಬರಸಿಡಿಲಿನ ಹಾಗೆ ಎರಗುತ್ತೆ. ಏನಾಗುತ್ತೆ ನೋಡಿ, ಇಲ್ಲೇ ಮಲ್ಲೇಶ್ವರಂನಲ್ಲಿ, ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ ಖಾಸಗಿ ಆಸ್ಪತ್ರೆಯಲ್ಲಿ ಅವರ ತಂದೆ ಡಿ ಕೆ ಶಿವಕುಮಾರ್ ಅವರ ತಂದೆ ಕೆಂಪೇಗೌಡರು ಅಡ್ಮಿಟ್ ಆಗಿರ್ತಾರೆ, ಬಹಳ ಸೀರಿಯಸ್ ಆಗಿರುತ್ತೆ, ಅವರು ನಿಧನರಾಗ್ತಾರೆ. ತಂದೆ ಸೂತಕದ ನಡುವೆ ಇವರು ಪ್ರಮಾಣವಚನ ಸ್ವೀಕಾರ ಮಾಡ್ತಾರೆ. ನೋಡಿ, ಅವತ್ತೇ ಕನಕಪುರಕ್ಕೆ ಹೋಗಿ ತಂದೆಯವರ ಅಂತ್ಯ ಸಂಸ್ಕಾರವನ್ನು ಪೂರೈಸಿ ಬಂದು ಅವರು ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಮಂತ್ರಿಯಾಗಿ ಪ್ರಮಾಣವಚನವನ್ನು ಸ್ವೀಕಾರ ಮಾಡ್ತಾರೆ, ಇಂಧನ ಸಚಿವರಾಗ್ತಾರೆ. ಸೂತಕದಲ್ಲೇ ಪ್ರಮಾಣವಚನ ಸ್ವೀಕಾರ ಮಾಡಿ ಅವರು ಸಚಿವರಾಗ್ತಾರೆ. ಸೊ ಅದೆಲ್ಲ ಆದ ನಂತರ ಎರಡು ಸಾವಿರದ ಹದಿನೆಂಟರಲ್ಲಿ ಮತ್ತೆ ಜೆ ಡಿ ಎಸ್ ಕಾಂಗ್ರೆಸ್ ಮೈತ್ರಿ ಸರ್ಕಾರ ಬರುತ್ತೆ. ಅಲ್ಲಿ ಕುಮಾರಸ್ವಾಮಿ ಅವ್ರ ಕೈ ಕೆಳಗೂ ಅವ್ರು ಮಿನಿಸ್ಟರ್ ಆಗಿರ್ತಾರೆ. ಅದಾದ ನಂತರ ಕೆ ಪಿ ಸಿ ಸಿ ಅಧ್ಯಕ್ಷರಾಗ್ತಾರೆ, ಹಠಕ್ಕೆ ಬಿದ್ದು ಕೆ ಪಿ ಸಿ ಸಿ ಅಧ್ಯಕ್ಷರಾಗ್ತಾರೆ. ಇದೇ ಸಿದ್ದರಾಮಯ್ಯ ಅಪೋಸಿಷನ್ ಲೀಡರ್. ಇಬ್ಬರು ಜೋಡೆತ್ತು ಅನ್ನುವ ಹಾಗೆ ಚುನಾವಣೆಗೆ ಹೋಗ್ತಾರೆ. ಚುನಾವಣೆಯ ನಂತರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಭಾರಿ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಪಟ್ಟಕ್ಕೆ ಪಟ್ಟಾಕ್ತಾರೆ. ಕಡೆಗೆ ಇದೇ ಸಿದ್ದರಾಮಯ್ಯನವರ ಜೊತೆ ಉಪಮುಖ್ಯಮಂತ್ರಿ ಆಗ್ತಾರೆ, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿಯೂ ಮುಂದುವರಿತಾರೆ. ಅಂದರೆ ಯಾವ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರರಲ್ಲಿ ಕಳಂಕಿತ ಅಂತೇಳಿ ದೂರ ಇಟ್ಟಿದ್ರು, ಅದೇ ಸಿದ್ದರಾಮಯ್ಯನವರ ಸಂಪುಟದಲ್ಲಿ ಉಪಮುಖ್ಯಮಂತ್ರಿ ಆಗಿಯೂ ಕೆ ಪಿ ಸಿ ಅಧ್ಯಕ್ಷರಾಗಿಯೂ ಇರೋದು ಹಾಗೂ ಈಗ ಮುಖ್ಯಮಂತ್ರಿ ಪಟ್ಟದ ಪಟ್ಟ ಹಾಕ್ತಾ ಇರೋದಿದೆಯಲ್ಲ, ಇದೆಲ್ಲದರ ಹಿಂದೆ ಅವತ್ತು ಕಳಂಕಿತ ಅಂತಲೇ ಹೊರಗಿಟ್ಟಂಥ ಘಟನೆ ಇನ್ನೂ ಕೂಡ ಡಿ ಕೆ ಶಿವಕುಮಾರ್ ಅವರ ಮನಸ್ಸಿಂದ ಮಾಸಿಲ್ಲ. ನಿಮ್ಮ ಪ್ರಕಾರ ಡಿ ಕೆ ಶಿವಕುಮಾರ್ ಅವರು ಈ ಹಠವನ್ನು ಶತಾಯಗತಾಯ ಬಿಡೋದಿಲ್ಲ. ಒಂದ್ ವೇಳೆ ತಾವು ಸಿ ಎಂ ಆಗ್ತಾರೋ ಬಿಡ್ತಾರೋ, ಸಿದ್ದರಾಮಯ್ಯನವ್ರನ್ನಂತೂ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸಲೇಬೇಕು ಅನ್ನುವಂಥ ಹಠಕ್ಕೆ ಬಿಡಬಹುದಾ? ಏನಾಗ್ಬೋದು? ಅಥವಾ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಬೋದಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.